ಮತ್ತೆ ಸಾಲ ತೆಗೆದು ಸಾಧಾರಣ 6 ವರ್ಷ ಆಗ್ತಾ ಬಂತು, ಇನ್ನೂ ಸಹ ಕ್ಲೋಸ್ ಆಗಿಲ್ಲ.
ಬೇಲೆ ಹೋಯ್ನ ಅಂಗಡಿಯಲ್ಲಿ ಇತ್ತೆ ಅಲ್ಪ ನೋಯ್ತು ಬರ್ತೀರಿ.
ಅವಳ ಒಂದು ವರ್ಷ ಇದು ಬರ್ತ್ಡೇಗೆ ಅಂತ ತೆಗೆದ ಲೋನು, ಆದ್ರೆ ಅವಳಿಗೆ 6 ವರ್ಷ ಆಯ್ತು, ಜುಲೈ 30ಕ್ಕೆ 6 ವರ್ಷ ಆಗ್ತದೆ, ಇನ್ನು ಸಹ ಅವರ ಲೋನ್ ಕ್ಲೋಸ್ ಆಗಿಲ್ಲ.
ಇಂತ ರಡ್ಡೋರೆನ ಬಾಕಿ ಅಂಡು ಅಪಗ ಇತ್ತೆ ಇತ್ತೆ ಎಂಕಲ ಆಯ್ತು ಅಲ್ಪೊಡು ನಿಕ್ಲೆ ಅಂತ ಬಲ್ಲೆ ಏನು ಕೊರೋಡ ಇರು ಸೈಪರ ಗಿಡ್ಡಾಕ ನಂಡಿ.
ಮತ್ತೆ ನನಗೆ ಚಿಕ್ಕ ಮಗು, ಅವರು ಹೇಗೆ ಹೇಳ್ತಾರೆ ಸಾಯ್ಬೇಕಂತ, ನಾನು ಸತ್ರೆ ನನ್ನ ಮಕ್ಕಳಿಗೆ ಯಾರು ಗತಿ ಅಂತ ಸಹ ನಾನು ಕೇಳಿದ್ದೇನೆ ಅವರಲ್ಲಿ.
9 ಗಂಟೆ ಹೋದೆ, 9 ಗಂಟೆ ಪೋತು 1 ಗಂಟೆ ಉಂಟು ಅಂತದೆ ಏರು ರತ್ನನ ದುಡ್ಡು ಖಾಲಿ 100 ರೂಪಾಯಿ ಬಾಕಿ ಐನಿಗೆ.
ಅಲ್ಲ, ನಾವೆಲ್ಲಿ ಬೇಕಾದ್ರೂ ಭಿಕ್ಷೆ ಬೇಡಿ ಬರ್ತೇವೆ, ಆದ್ರೆ ಇವರಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರ ಪಾಪ ತಟ್ಟುತ್ತದೆ ಅವರಿಗೆ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾನು ಕಡಬ ತಾಲೂಕಿನ ರಾಮಕುಂಜದ ಅಂಬೇಡ್ಕರ್ ನಗರ ಒಂದು ಕಾಲೋನಿಗೆ ಬಂದಿದ್ದೇನೆ. ಇಲ್ಲಿ ಸ್ವಸಹಾಯ ಸಂಘದ ಏನು ಸದಸ್ಯರಿದ್ದಾರೆ ಅವರಿಗೆ ಇಲ್ಲಿ ಕೂಡ ಬಡ್ಡಿ ಸಮಸ್ಯೆ ಆಗಿದೆ, ಮತ್ತು ಮನೆಗೆ ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ, ಮತ್ತು ಎಷ್ಟು ಬಡ್ಡಿ ಕಟ್ಟಿದ್ರು ಕೂಡ ಅವರ ಲೋನ್ ಮುಗೀತಾ ಇಲ್ಲ ಅಂತ ಎಲ್ಲ ವಿಷಯ ತಿಳಿಯಿತು. ಹಾಗಾಗಿ ನನ್ನನ್ನು ಕರೆದಿದ್ರು ಇಲ್ಲಿ. ಇಲ್ಲಿ ಅವರಿಗೆ ಏನು ಸಮಸ್ಯೆ ಆಗಿದೆ, ಏನೆಲ್ಲ ತೊಂದರೆ ಕೊಟ್ಟಿದ್ದಾರೆ ಅವ್ರ ಹತ್ರನೇ ಕೇಳೋಣ ಇವತ್ತು.
ನನ್ನ ಹೆಸರು ರತ್ನ ಅಂತ ಹೇಳಿ, ನಾನು ಶಿವಾನುಗ್ರಹ ಸಂಘದಲ್ಲಿ ಇರುವುದು. ಮತ್ತೆ ಸಣ್ಣ ಸಮಸ್ಯೆ ಏನಂದ್ರೆ, ನಮಗೆ ಒಂದು ದಿವಸ ಕಂತು, ಒಂದು ವಾರದಲ್ಲಿ ಕಂತು ಕಮ್ಮಿ ಇದ್ರೆ ಅವರು ಬೇಡದೆಲ್ಲ ವಿಷಯ ಮಾತಾಡ್ತಾರೆ, ಹಗ್ಗ ತೆಗೆದುಕೊಂಡು ಸಾಯು, ಸತ್ತಿಂದ ಸತ್ತು ಹೋಗು ಅಂತೆಲ್ಲ ಹೇಳಿದ್ದಾರೆ. ಆದ್ರೂ ನಾವು ಒಟ್ಟಿಗೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಆದ್ರೂ ಅವರ ಮಕ್ಕಳ ಒಟ್ಟಿಗೆ ಇಲ್ಲದಿದ್ರು ನಾವು ಸಂಘಕ್ಕೆ ಕಂತು ಕಟ್ತಾ ಇದ್ದೇವೆ.
ನೀವು ಎಷ್ಟು ವರ್ಷ ಆಯ್ತು ಈ ಸಂಘ
ಸಂಘಕ್ಕೆ ಸೇರಿ 6 ವರ್ಷ ಆಯ್ತು. ಮತ್ತೆ ಒಂದು 2 ಸಲ ಸುರಕ್ಷೆ ಸಹ ಮಾಡಿದ್ದೇನೆ, ಅದನ್ನು ಸಹ ಕಂತು ಕ್ಲಿಯರ್ ಮಾಡ್ತಿದ್ದೇನೆ. ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳು 3 ಜನ, ಮತ್ತೆ ನಾನು ಮತ್ತು ನನ್ನ ಗಂಡ ಇಬ್ರು, ಅವರು ಸಹ ಸಂಘದಲ್ಲಿದ್ದಾರೆ. ಅವರಿಗೆ ಸಹ ಸಾಲ 85,000 ಲೋನ್ ಕೊಟ್ಟಿದ್ದಾರೆ, ಆದರೆ LIC bonds ಅವರ ಕೈಯಲ್ಲಿದೆ. 85 ಸಾಲ ತೆಗೆದು ಸಾಧಾರಣ 6 ವರ್ಷ ಆಗ್ತಾ ಬಂತು, ಇನ್ನೂ ಸಹ ಕ್ಲೋಸ್ ಆಗಿಲ್ಲ.
ಕ್ಲೋಸ್ ಆಗಿಲ್ಲ. ವಾರಕ್ಕೆ ಎಷ್ಟು ಕಟ್ತಾ ಇದ್ರಿ?
ಅವರು ಮೊನ್ನೆ ಫಸ್ಟಿಗೆ ಎಲ್ಲ 1200 ಕಟ್ತಿದ್ರು ಎಲ್ಲ ಲೋನಿಗೆ ಅಂತೇಳಿ. ಫಸ್ಟ್ ಲೋನ್ ಕ್ಲೋಸ್ ಆಗಿದೆ ಅಂತ ಹೇಳ್ತಾರೆ, ಆದ್ರೆ ಅದರಲ್ಲಿ ಹಾಗೆ ಉಂಟು, ಕ್ಲೋಸ್ ಆಗಿ.
ಕೊರೋನಾ ಸಮಯದಲ್ಲಿ
ಫುಲ್ಲು ಕ್ಲಿಯರ್ ಮಾಡಿದ್ದೇವೆ ಅದನ್ನು ಕಟ್ಟಿ. 28,000 ಲೋನ್ ಕಂತು ಬಾಕಿ ಇತ್ತು ಅವ್ರದ್ದು, ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದೇವೆ. ಬೇರೆಯವರ ಕೈ
ಕಟ್ಟಿ ಕೂಡ 6 ವರ್ಷದಿಂದ ಈಗಲೂ ಬಾಕಿ ಇದೆ, ಎಷ್ಟು ಬಾಕಿ ಉಂಟು?
ಬಾಕಿ ಇದೆ ಅಂತ ಹೇಳ್ತಾರೆ. ಒಂದು 37, 40 ಇಷ್ಟು ಬಾಕಿ ಉಂಟು ಅಂತ ಹೇಳ್ತಾರೆ.
6 ವರ್ಷದಲ್ಲಿ ಬರೀ ಅಷ್ಟೇ
ಅಷ್ಟೇ ಆಗಿದೆ ಅಂತ ಹೇಳ್ತಾರೆ. ಮತ್ತೆ ಮೊನ್ನೆ ನಾನು ಇರ್ಲಿಲ್ಲ, ಕೆಲಸಕ್ಕೆ ಹೋಗಿದ್ದೆ, ನಾನು ಬರೋ ಲೇಟ್ ಆಗಿತ್ತು. ಮತ್ತೆ ಇವರು ನನ್ನ ಗಂಡನಲ್ಲಿ ಹೇಳಿದ್ರಂತೆ, ಅದು ಪರಿಷ್ಕರಣೆ ಆಗಿದ್ದು ಅದಕ್ಕೆ 115 ರೂಪಾಯಿ ಕಂತು ಹೋಗುದಂತ. ಮತ್ತೆ ಇವರು ಕಟ್ಟಿದ ಕಂತು ಎಲ್ಲಿಗೆ ಹೋಗಿತ್ತು ಇಷ್ಟು ವರ್ಷ? ಅದೇ ನಮ್ಮ ಮಗು ಚಿಕ್ಕವಳು ಇರುವಾಗ ತೆಗ್ದದ್ದು, ಅವಳ 1 ವರ್ಷ ಇದು ಬರ್ತ್ಡೇಗೆ ಅಂತ ತೆಗ್ದ ಲೋನು, ಆದ್ರೆ ಅವಳಿಗೆ 6 ವರ್ಷ ಆಯ್ತು, ಜುಲೈ 30ಕ್ಕೆ 6 ವರ್ಷ ಆಗ್ತದೆ, ಇನ್ನು ಸಹ ಅವರ ಲೋನ್ ಕ್ಲೋಸ್ ಆಗಿಲ್ಲ. ಹಾಗಾದ್ರೆ ನಾವು ದುಡ್ಡದ್ದು ರಾತ್ರಿ ಆಗಲು ದುಡ್ಡು ಹಣ ಎಲ್ಲ ಇದಕ್ಕೆ ಆಗ್ತಾ ಉಂಟು.
ಏನು ಕೆಲಸ ಹೋಗುದು ನೀವು?
ಕೂಲಿ ಕೆಲಸಕ್ಕೆ ಹೋಗುದು. ಅದು ಕೆಲಸ ಸಹ ಸರಿ ಇಲ್ಲ.
ಹ್ಮ್ ಹ್ಮ್
ಮತ್ತೆ ನಾವು ಕೆಲಸಕ್ಕೆ ಹೋಗುವವರ ಅಲ್ಲಿ ಸಹ ದೂರ ಹೋಗಿದೆ. ಅವ್ರ ಸಂಗೆ ಕಂತು ಕಟ್ಟುವುದಿಲ್ಲ, ಅವರಿಗೆ ಹಾಗೆ ಆಗ್ತದೆ ಹೀಗೆ ಆಗ್ತದೆ, ಕೋರ್ಟಿಗೆ ಇದು ಮಾಡ್ತೇವೆ ನಾವು ಎಲ್ಲ ಹೇಳಿದ್ದಾರೆ. ಆದ್ರೆ ನಾವು ಅಲ್ಲಿ ಕೆಲಸಕ್ಕೆ ಹೋಗುದು ವಾರದಲ್ಲಿ ಒಮ್ಮೆ ಮಾತ್ರ.
ಹ್ಮ್ ಹ್ಮ್
ಡೈಲಿ ಕೆಲಸ ಅಲ್ಲಿ ನಮಗೆ ಸಿಗುದಿಲ್ಲ.
ಹ್ಮ್ ಹ್ಮ್
ಮತ್ತೆ ಒಬ್ರಿಗೆ ಕೆಲಸ ಇದ್ರೆ ಒಬ್ರಿಗೆ ಇಲ್ಲ. ಎರಡು ಜನಕ್ಕೆ 2000 ವಾರದಲ್ಲಿ ಕಂತು ಬರ್ತದೆ. ಮಕ್ಳ ಖರ್ಚು ನೋಡುದ, ಅದನ್ನು ಇದು ಮಾಡುದ ನಾವು.
ಹೌದು, ಕಟ್ಟಿದಷ್ಟು ಮುಗಿಯುದಿಲ್ಲ ಇನ್ನೂ ಕೂಡ.
ಮುಗಿಯುದಿಲ್ಲ, ಇನ್ನು ಸಹ ಮುಗಿಯುದಿಲ್ಲ. 85,000 ಲೋನಿಗೆ ಎಷ್ಟು ಇನ್ನು ಸಹ 15 20 ಎಷ್ಟೋ ಉಂಟು ಲೋನು. ಆದ್ರೆ ಗಂಡಂದು ಬೇರೆ ಉಂಟು.
ನಿಮ್ಮದು ಬೇರೆ ಉಂಟು, ನಿಮ್ಮ ಒಟ್ಟಿಗೆ ತೆಗ್ದಿದ್ದ ಲೋನ್ ಅಲ್ಲ ಬೇರೆ?
ಬೇರೆ ಬೇರೆ ತೆಗ್ದದ್ದು.
ನೀವು ಮತ್ತೆ ತೆಗ್ದಿದ್ದ?
ಅವರು ಹೇಳುವಾಗ ಹೇಳಿದೆ ಎಂತ ಗೊತ್ತುಂಟಾ, ನಿಮಗೆ ನಿಮ್ಮ ಗಂಡ ಸಾಕ್ಷಿಗೆ ಸೈನ್ ಹಾಕ್ಲಿಲ್ವಾ ಅಂತ, ನೀವು ಅವರಿಗೆ ಹಾಕ್ಲಿಲ್ವಾ, ನೀವು ಅವ್ರು ಕಟ್ಲಿಲ್ದ್ರೆ ನೀವು ಕಟ್ಬೇಕು ಅಂತ. ಇಲ್ಲ ಅಂತ ಹೇಳಿದ್ರು ಸಹ ಎಲ್ಲಿ ಹಾಗೆ ಹೋಗಿ ತಂದ ಕಟ್ಟಬೇಕು, ಇಲ್ದಿದ್ರೆ ಎಲ್ಲಿಗೆ ಅದು ಕೆಲಸ ಹುಡುಕಿಕೊಂಡು ಹೋಗಿ ಇದು ಭಿಕ್ಷೆ ಬೇಡ್ಕೊಂಡು ಹೋಗಿ ಅಂತ ಸಹ ಹೇಳಿದ್ದಾರೆ.
ಭಿಕ್ಷೆ ಬೇಡ.
ಅದು ನನ್ನ ಮನೆ ಕೆಲಸದವರ ಅವರು ಕೇಳಿದ್ರು ನಮ್ಮ ದನಿಗಳು. ಅದಕ್ಕೆ ನಾನು ಅವರಲ್ಲಿ ಹೇಳಿ ಹೀಗೆ ಸಹ ಹೇಳಿದ್ದಾರೆ ಸರ್ ಅವರು. ಮತ್ತೆ ನನಗೆ ಚಿಕ್ಕ ಮಗು, ಅವರು ಹೇಗೆ ಹೇಳ್ತಾರೆ ಸಾಯ್ಬೇಕಂತ, ನಾನು ಸತ್ರೆ ನನ್ನ ಮಕ್ಕಳಿಗೆ ಯಾರು ಗತಿ ಅಂತ ಸಹ ನಾನು ಕೇಳಿದ್ದೇನೆ ಅವರಲ್ಲಿ. ಮತ್ತೊಂದ್ಸಲ ಹೀಗೆ ಮೇಡಮ್ ಇದೊಂದು 2-3 ವಾರಕ್ಕೆ ಮುಂಚೆ ಬಂದು ಅವರು ಹೇಳಿದ್ರೆ ಎಂತ ಗೊತ್ತಾ, ನನ್ನ ಮಕ್ಕಳ ಕಣ್ಣಿನ ನೀರು ನಿಮಗೆ ಶಾಪ ಆಗ್ತದೆ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನನಗೆ ಸಹ 3 ಮಕ್ಕಳು ಉಂಟು, ಚಿಕ್ಕ ಚಿಕ್ಕ ಮಕ್ಕಳು. ನಾವು ಸಹ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಇದ್ದ ಹಣ ಕಟ್ಟುತ್ತೇವೆ, ಮಕ್ಕಳ ಹೊಟ್ಟೆ ಬಾಡಿಗೆ ಇಲ್ದಿದ್ರು. ಆದ್ರೆ ನಮ್ಮ ಮಕ್ಕಳ ಕಣ್ಣೀರು ನಿಮಗೆ ಇದು ಆಗುದಿಲ್ವಾ ಅಂತ. ಮತ್ತೆ ಪುನಃ ಹೇಳ್ತಾರೆ, ನಾನು ಹಾಗೆ ಹೇಳಿ ಇಲ್ಲಮ್ಮ ನಿಮಗೆ ಅಂತ. ಅದಕ್ಕೆ ನಾವು ಇದಕ್ಕೆ ಮುಂಚೆ ಸಹ ನೀವು ಹೀಗೆ ಹೇಳಿದೆ ಅಂತ ಹೇಳಿದ್ದೇನೆ ಅಂತ. ಎಲ್ಲಿದ್ರು ನಾವು ಕೆಲಸಕ್ಕೆ ಹೋದ್ರು ಸಹ ಅವರು ಹೀಗೆ ಹುಡುಕಿಕೊಂಡು ಬಂದ್ರೆ ನಮಗೆ ಕೆಲಸ ಇಲ್ಲ. ಮತ್ತೆ ನಮ್ಮ ಮಕ್ಕಳ ಒಟ್ಟಿಗೆ ಎಂತ ಮಾಡುದು ನಾವು, ಮತ್ತೆ ಅವರ ಸ್ಕೂಲಿಗೆ ಎಂತ ಮಾಡುದು ನಾವು?
ಬೇಡಿ.
ಎಂತ ಗೊತ್ತುಂಟಾ, ನಾವು ಸಂಘದಲ್ಲಿ 5 ಜನ ಸದಸ್ಯರಿದ್ದೇವೆ. ಮತ್ತೆ ಒಬ್ರು 1 ರೂಪಾಯಿ ಕಂತು ಕಮ್ಮಿ ಇದ್ರು ಸಹ ಅವರು ತೆಗೆದುಕೊಳ್ಳುವುದಿಲ್ಲ. ಮತ್ತೆ ಮತ್ತೆ ಎಲ್ಲರೂ 4 ಜನರಲ್ಲಿ ಇಲ್ಲದಿದ್ರೆ ಮತ್ತೊಬ್ಬ ಸಂಘದ ಸದಸ್ಯರೇ 300 ರೂಪಾಯಿ ಇದ್ರು ಸಹ ಕೊಂಡೋಗ್ತಾರೆ. ಅದಾಗ್ತದಾ? ಅಲ್ಲಿ ಎಂಟ್ರ್ ಆಗ್ತದಾ?
ಅದೇ.
ಅದಕ್ಕಿಂತ ಮುಂಚೆ ನಾವು ಇದಕ್ಕೆ ಆಫೀಸಿಗೆ ಹೋಗುವಾಗ ಇಲ್ಲ 1 ರೂಪಾಯಿ ಇದ್ರೆ ಅದ್ರಲ್ಲಿ ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಮತ್ತೊಬ್ರು ಸಂಘ ಒಬ್ರು ಕಟ್ಟಿದ್ರೆ 300 ರೂಪಾಯಿ ಅದಾಗ್ತದೆ, ಅದಲ್ವಾ? ಅದಕ್ಕೆ ನಾವು ಎಂತ ಮಾಡುದು ಈಗ?
ನೀವು ಈಗ ಕಟ್ಟಿದ್ದೇ ಜಾಸ್ತಿ ಆಗಿದೆ, ನಿಮಗೆ ಅವರು ಕೊಡ್ಬೇಕು, ನಿಮಗೆ ಯಾವುದು ಶಾಪ ತಾಗುದಿಲ್ಲ.
ಜಾಸ್ತಿ ಆಗಿರ್ಬೋದು.
ಮತ್ತೆ ಇನ್ನೇನು ಅವರು ಇಲ್ಲಿ ತನಕ ಏನು ನಿಮ್ಮಿಂದ ದೋಚಿದ್ದಾರೆ ದುಡ್ಡು, ಅವರಿಗೆ ಶಾಪ ಅದು.
ಅದು
ನಾವು ಸಾಧ್ಯ ಆದ್ರೆ ಅದನ್ನು ಕೂಡ ನಾವು ವಸೂಲಿ ಮಾಡಿ ಕೊಡ್ತೇವೆ ನಿಮಗೆ.
ಆಯ್ತು.
ಅದ್ರ ಮೇಲೆ ಈಗ ಕೇಸೆಲ್ಲ ನಡೀತಾ ಇದೆ, ಸಾಧ್ಯ ಆದ್ರೆ ಅದು ಕೂಡ ನಾವು ವಸೂಲು ಆಗ್ತದೆ ನೋಡುವ. ಆಯ್ತು, ಇನ್ನು ಮೇಲೆ ನೀವು
ಮತ್ತೆ ನಮ್ಮ ಗಂಡ ಎಂತ ಗೊತ್ತಾ, ಅವರು ಸ್ವಲ್ಪ ಮಾತಾಡೋದು ಕಮ್ಮಿ, ಆದ್ರೆ ಅವರನ್ನು ಬಂದು ಹಾಗೆ ಹೀಗೆಲ್ಲ ಅಂತ ಹೇಳಿ ತಲೆ ಎಲ್ಲ ಕೆಡಿಸಿ ಅವ್ರಿಗೆ ಸ್ವಲ್ಪ ಮಂಡಿ ಬಿಸಿ ಆಗುವ ನನಗೆ ಬಂದು ಓಡಲಿಕ್ಕೆ ಹೀಗೆಲ್ಲ ಮಾಡ್ತಾರೆ. ಹೀಗೆಲ್ಲ ಬಂದು ಮೇಡಮ್ ಅವರು ಹೇಳಿದ್ದಾರೆ ಅಂತ.
ಹೌದು ಹೌದು, ಅದು ಎಲ್ಲ ಕಡೆ ನಡೀತಾ ಇದೆ. ಶುಕ್ರವಾರ ಕಲೆಕ್ಷನ್ ಆದ್ರೆ ಗುರುವಾರ ಗಂಡ ಹೆಂಡತಿಗೆ ಜಗಳ ಪ್ರತಿ ಮನೆಯಲ್ಲೂ ನಡೀತದೆ.
ಅದೇ ಹಾಗೆ ಮಾಡ್ತಾರೆ ಇವ್ರು ಸಹ. ಮೊನ್ನೆ ಹಾಗೆ ಮಾಡಿದ್ದಾರೆ. ಇವರಿಗೆ ಮೇಡಮ್ ಬಂದು ಹೇಳಿದಂತೆ, ನೀವು ಜಾಗೆ ಮಾರಿ ಹೋಗ್ತೀರಾ ಅಂತ ಹೇಳಿದಂತೆ. ಅವತ್ತು 11 ಗಂಟೆ ರಾತ್ರಿಗೆ ಇವರು ಬಂದು ನನಗೆ ಜೋರು ಮಾಡಿದ್ರು. ಅದಕ್ಕೆ ನಾನು ಹೇಳಿದೆ, ಮೇಡಮ್ ಅಲ್ಲಿ ಹೇಳ್ಬೇಕಿತ್ತು, ನೀವು ನನ್ನಲ್ಲಿ ಯಾಕೆ ಹೇಳುವುದಂತ, ಹೌದಲ್ವಾ?
ಅದು
ಇನ್ನು ಕೂಡ ಅಷ್ಟೇ, ನೀವು ಮನೆಯಲ್ಲಿ ಖುಷಿಯಾಗಿರಿ, 1 ರೂಪಾಯಿ ಕಟ್ಟೋದು ಬೇಡ. ಏನೇ ಸಮಸ್ಯೆ ಬಂದು ನಮಗೆ ಕಾಲ್ ಮಾಡಿ. ಮತ್ತೆ ನೀವು ನೀವು ಎಲ್ಲ ಒಗ್ಗಟ್ಟಾಗಿ
ಅದು ನಾವು 5 ಜನ ಸಹ ಒಗ್ಗಟ್ಟಾಗಿರ್ತೇವೆ ನಾವು. ಎಂತ ಪ್ರಾಬ್ಲಮ್
ಮತ್ತೆ ನಿಮಗೆ ಏನ್ ಮಾಡ್ತಾರೆ ಅಂದ್ರೆ, ನೀವೀಗ ಕಟ್ಟದಿದ್ರೆ ನಿಮ್ಮ ಮನೆಯವರಿಗೆ ಹೇಳಿ ಕೊಡ್ತಾರೆ, ಹಾಗೆ ಆಗ್ತದೆ ಹೀಗೆ ಆಗ್ತದೆ. ನಿಮ್ಮ ಮನೆಯವರು ಕೇಳದಿದ್ರೆ ನಿಮ್ಮ ಸಂಬಂಧಿಕರಿಗೆ ಫೋನ್ ಮಾಡ್ತಾರೆ. ನಿಮ್ಮ ಸಂಬಂಧಿಕರು ಎಲ್ಲಿ ಎಷ್ಟು ದೂರದಲ್ಲಿದ್ರು ಕೂಡ ಅವರಿಗೆ ಫೋನ್ ಮಾಡಿ ಹೇಳ್ತಾರೆ.
ಹೌದು, ಮಾಡ್ತಾರೆ. ಅಲ್ಲ, ಜಾಗೆ ಮಾರಿ ನೀವು ಹೋಗ್ತೀರಂತ ಹೇಳಲಿಕ್ಕೆ ಇವ್ರು ಯಾರ್ದು, ಇವ್ರದ್ದು ಜಾಗೆಯಾ?
ನಾನು ಕಟ್ಟಿದ್ದೇ ಜಾಸ್ತಿ ಆಗಿದೆ. ಹೌದು ಹೌದು.
ಗ್ರಾಹಕಿ ಬಂದು ತೆಗೆದುಕೊಂಡು ಸಾಲ ಬೇಕಾದ್ರೆ ಕ್ಲಿಯರ್ ಮಾಡಿಕೊಳ್ಳಿ ಅವರು ಇದ್ರೆ, ಅವರ ಜಾಗೆ ಆಗಿದ್ರೆ. ಮತ್ತೆ ಜಾಗೆ ಮಾರಿಕೊಂಡು ನೀವು ಹೋಗ್ತೀರಾ ಅಂತ ಹೇಳಿದ್ರೆ ಅದು ತಪ್ಪು ಅವರದ್ದು, ಹೌದಲ್ವಾ?
ಹೌದು.
ಅವ್ರಿಗೆ ಸಹ ಚಿಕ್ಕ ಮಕ್ಳಿಲ್ವಾ? ಹಾಗೆಲ್ಲ ಸರಿ ಅವರು. ಅಲ್ಲ, ನಾವೆಲ್ಲಿ ಬೇಕಾದ್ರೆ ಭಿಕ್ಷೆ ಬೇಡಿ ಬರ್ತೇವೆ, ಆದ್ರೆ ಇವರಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಪಾಪ ತಟ್ಟುತ್ತದೆ ಅವರಿಗೆ.
ಇವರು ದೋಚೋ ಕೆಲಸ.
ಅವರಿಗೆ ಪಾಪ ತಟ್ಟುತ್ತದೆ, ಚಿಕ್ಕ ಮಕ್ಕಳದು ಸಹ ಇದು ಆಗ್ತದೆ ಅವರಿಗೆ.
ಈರ್ನ ಪುದರಿಂಚ?
ಗಿರಿಜಾ.
ಸ್ವಸ ಸಂಗಡು ಉಲ್ಲಾರ ಇದು?
ಒಳ್ಳೆ.
ಏತು ವರ್ಷ ನೀರು ಸ್ವಸ ಸಂಘ ಸೇರ್ದು?
6 ವರ್ಷ.
6 ವರ್ಷ ಅಂಡ ಚೂರು ಮಿತ್ತು ಬರ್ತದೆ. 6 ವರ್ಷ ಅಂಡ ಲೋನ್ ದೇಯ್ತಾರ?
ದೆತ್ತೆ.
ಏತು ಲೋನ್ ಉಂಟು?
ನನ್ನ ಮಗಳನ್ನ ಮದ್ಮೆಗೆ 1 ಲಕ್ಷ ದೆತ್ತೆ.
ಏಪ ದೆತ್ತೀನಿ, ಏತು ವರ್ಷ ಅಂಡ?
ಮಾರ್ಚಿಡ್ ಮಾರ್ಚಿ ಅಂದು ದೆತ್ತೆ. ದೆತ್ತೆ ಕಟ್ಟೊಂದಿತ್ತೆ. ಕಟ್ಟೈತು 2 ವಾರ ಬಾಕಿ ಅಂಡು. ಇದು ಸಾಲ ಸಾಲ ದೆಪ್ಪುನಾಗ ಇದು ದಿಂಡೆ ಪಂತಿಜ ನಮ್ಮ ಸಾಲ ದೆತ್ತು ಸೈ ಸಂದು ಬಲ್ಲೆ ಸೈ ಇಲ್ಲ ಪಂತಿಜಾರ ಪಂತಾರತ್ತ ಇರು ಸಂಘದಾಕಲ್ಲ ಅಂತೇರು ಅಂದು ಪಂತ ನಂದೇನು ಅಂಚ 2 ವಾರ ಬಾಕಿ ಅಂಡು. ಅಪಗ ಇತ್ತೆ ಇತ್ತೆ ಎಂಕಲ ಆಯ್ತು ಅಲ್ಪೋಡು ನಿಗಿಲೆ ಅಂತ ಬಲ್ಲೆ ಏನು ಕೊರೋಡ ಇರು ಸೈಪರ ಗಿಡ್ಜಾಕ ನಂಡೇರು. ಮಂತಿಜೇನು ಮಂತಿಜಿ ಅಂದ ಮೇಡಮ್ ಈ ವಾರ ನಾನು ಬಾಕಿ ಅಂಡು ಎಲ್ಲಂದ ಪುರ 2 ವಾರದಲ್ಲ ಕಟ್ಟಬೇನು ಅಂಡೆ. ಕಟ್ಟಬೆ ಅಂದು ಅವು ಆಯ್ತು ಗಿರ್ಜಾಕ ಇತ್ತೆ ಇತ್ತೇನೆ ಕೊರೋಡು ಇತ್ತೇನೆ ಕೊಂಡ್ರೋಡು ಅಂದು ಮೇಡಮ್ ಇತ್ತನೇನು ಕೊಂಡ್ರುಜೇನು ಅಂದ್ ಪಂಡೆ. ನಾಗ ಇತ್ತೇನೆ ಅಪ್ಪ ಎರಡು ಅದನಾಗ ಪಿರಾಯರು ಸುಜಾತ ಮೇಡಮ್ ಕಡಪ ಕೊಂಡು ಮಲ್ತೇರು. ಸುಜಾತ ಮೇಡಮ್ ಪಾತೇರಿಯರು ಆರ್ಲ ಬಂದೆ ಗಿರ್ಜಾಕ ದುಡ್ಡು ಪಾಡೋಡಿತ್ತೇನೆ ಅಂದು. ಇಜ್ಜೆ ಮೇಡಮ್ ಈ ವಾರ ಹಿಂಗೆ ಪಾಡ್ರ ಆಪುಜಿ, ಏ 2 ವಾರದ ಎಲ್ಲ ಅಜ್ಜೆ ಪಾಡ್ಬೆ. ಅಪ್ಪ ಇತ್ತೆ ದಾಯ್ತು ಏನು ಮಲ್ಪೊಡು ತಾನೀರು ಪಂತಾರತ್ತ ಮಗನ ಮದ್ಮೆಗೆ ಸಾಲ ಕೊರ್ಜಾರ್ನ ಬಲ್ಲೆ ಸೈಲ್ನ ಪಂತಾರೆ ಪಂತಾರಿಗತ್ತ ಪಂತ ನಂದೇನು. ಅಪ್ಪ ಇತ್ತೆ ಎಂದಾಯ್ತು ಅಲ್ಪೊಡು ಅಪ್ಪ ಈರೆಗೆ ಎಂತುಂಡು ಒಂತುಂಡು ಬಲ್ಲು ಬೋದು ಸೈಪಾರಿರು ನಂಡೇರು ಮಂತಿಜೇನು ಮಂತಿಜಿ. ಅಪ್ಪನ ಇಜ್ಜಿ ಎಲ್ಲಂದಾರು ಕಟ್ಟುವೆ 2 ವಾರದಲ್ಲ ಅಂದ್ ಪಂಡೆ. ಅವ ಆಯ್ನ ಇಜ್ಜಿ ಕಟ್ಟೋಡತೆ ಕಟ್ಟೋಡತೆ ನಂಡೇರು. ಅಪ್ಪ ಕಟ್ಟೋಡತ ಇತ್ತೇನು ಕೊಂಡ್ರು ಜನ ಇತ್ತೇನು ಒತ್ತು ಒತ್ತು ಕೊಂಡ್ರು ಕೆಲಸ ಇಜ್ಜಿ ಮುರ ಅಂದಿಜ್ಜಿ ಜೇನು ಕಟ್ಟು ಜನ ಏನ ಬಾಕಿ ಆತುಜ್ಜಿ ಕಟ್ಟು ಜನ ಅಂದ್ ಪಂಡೆ. ಕಟ್ಟೋಡತೆ ಕಟ್ಟೋಡತೆ ಅಂದೆ ಬಂಡೇರು. ಅಪ್ಪಗ ಪಿರ ಸುಮಲತಾ ಮೇಡಮ್ ಅಪ್ಪ ಸುಮಲತಾ ಮೇಡಮ್ ಕೊರ್ಲೆ ಮೊಬೈಲ್ ಅಂಡೇರು. ಸುಮಲತಾ ಮೇಡಮ್ ಪಾತೇರು ಆರ ಇದೇ ಬತ್ತು ಪಾತೇರು ಸುಮಲತಾ ಮೇಡಮ್. ಅವ್ವ ಅಂಚ ಗಿರ್ಜಕ ಇಂಚ ಗಿರ್ಜಕ ಇತ್ತೇನೆ ಕೊಂಡ್ರೋಡು ಇತ್ತೇನೆ ಕೊಂಡ್ರೋಡು ಒಂದು ಆತನಕ ಏನು ಇತ್ತೆ ಬರ್ಪೆ ಅಂಡೆ ಪುಸ್ತಕ ಇತ್ತೇನು ಬತ್ತೆ ಮೂಲ ಹೊತ್ತು ಪೂರ ಇಲ್ಲಿ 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 ಮತ್ತೆ ಪೋಯೆ.
ಏರು ಕೊರ್ಪೇರು ಸಾಲ ಕೆಲಸ ಏರು ಕೊರ್ಪೇರು ಓಡೆ ಐಕೇನು ಬುಕ್ಕ ಪೋಯಿಜೇನು ಮಕ್ತನಾರ ಕೇಂಡೇರು.
ಲೇವಣ ನಿಕ್ಲಿಗ್ ತಿಂಗೊಲುಗರ ಕಟ್ಟುನಾಂಡ ನಿಕ್ಲೆ ಬಂಗ ಆಪುಜಿ, ವಾರ ವಾರ ಕಟ್ಟುನಾಂಡ ಬಂಗ ಆಪುಜಿ.
ಅಂದು.
ಅಂದು ಬೇತೈತೆ ಶ್ರೀಶಕ್ತಿ ಉಂಡು, ನವೋದಯ ಉಂಡು, ಏತೋ ಗ್ರೂಪ್ ಉಂಡು, ತಿಂಗಳು ಕಟ್ಟರೆ ಮೊಕ್ಕಲ್ನ ವಾರ ಕಟ್ಟರೆ.
ಅಂದು.
ಅವಲ ಒಂಜಿ ಒಂಜಿ ಕಂತು ಲೇಟ್ ಆಂಡ ಚೂರು ಕಮ್ಮಿ ಇತ್ತಂಡ ಮುಗುಲು ಜೋರೇ ಮಲ್ಪುನ.
ಅಂದು.
ವಾ ತಿಂಗಳು ಕಂಡ ಇರೆಗ್ ಕಟ್ಟರೆ ಸುಲಭ ಆತು.
ಅಂದು.
ಹಾ ಹಾ ಬರ್ಲಿ ನನ್ನದಾದಂಡ.
ಮುರಣಿ ಅಂಗರ ಬತ್ತೇರು ಅಂಗರ ಬತ್ತದ ಸುಮಾರು ಎಲ್ಯ ಮಗೆ ಇತ್ತು. ಎಲ್ಯ ಮಗೆ ಸುಮಾರು ಪಂಡೇರಿಗೆ ಆಡ ನಾವು ಧರ್ಮಸ್ಥಳ ಅಂಚ ಇಂಚ ಪಂಡದು ಪೂರ ಪಂಡೇರಿಗೆ ಐನ ಐನ ನಿಕ್ಲೆ ತಟ್ಟು ಅಂಚ ದಾಯ ಎಲ್ಯ ಗೊತ್ತಿಜ್ಜಿ ಆಯ್ದೆತ್ತ 500 ರೂಪಾಯಿ ಕಟ್ಟಿ ತಾಣ ಬತ್ತಿಟ್ಟು ಬಂಡಿ ಅಮ್ಮ ಏನು ದುಡ್ಡು ಕಟ್ಟೆ ಏತು ಕಟ್ಟೆ 500 ರೂಪಾಯಿ ಏನಾಳ ಇತ್ತು ನಾನು ಕೊರಿಯ ಅಂದು ಅಂಡಿ. ಐಕ್ಲ ಬಂಡಿ ಅಮ್ಮ ನಿಕ್ಲ ಸಂಘದ ಕಟ್ಟದೇರಮ್ಮ ಅಂಡಿ ಮಗಳು ಕಟ್ಟಿದ್ದೇನು ಮೆಂಕ್ ನಿಕ್ಲೆ ಪೂರ ಅಂಚ ಬಣ್ಣ ಹಿಂಗೆ ಬೊಕ್ಕಡೆ ಏನು ಕಟ್ಟಿ ಅಂದು ಅಂಡಿ.
ಶೇಖರನ್.
ಇದು ವಾವು ಸಂಘ?
ಸ್ವಾಮಿ ಕೊರಗಜ್ಜೆ.
ಅಂದ ಏತು ಜನ ಉಲ್ಲಾರ ಸಂಘ?
5 ಜನ.
5 ಜನ ಉಲ್ಲಾರ. ಲೋನ್ ಇದ್ದಾರೆ ಇದು?
ಆಯ್ತು.
ಏತು ಲೋನ್ ಇದ್ದಾರೆ?
ಎತ್ತನ
1.5 ಲಕ್ಷ ಆವು.
ಬೊಕ್ಕ 1 ಲಕ್ಷ ಒಂದು ಎಲೆಸ ಮಂಡದು ಇವತ್ತು ಅಟೇನ್ ಪಸಾಯಿರ ಇಕ್ಕದನ ಕಟ್ಟಾದು. ಅದಕ್ಕೆ ತುಂಬ ಸಂದು ನಾವು ದುಡ್ಡು ಕೊರೋನಾದ ಹೊರ್ತು ದುಂಬೆ ತಂದು ನಾವು ಆಂಡ್ಲ ಸಂದು ಇಜ್ಜವು ದುಡ್ಡು ಕಟ್ಟು ಜಿಂದು.
ಕಟ್ಟು ಜನ ಗೊತ್ತಾ ನೀರು? ಏತು ವರ್ಷ ನೀರು ಲೋನ್ ಸ್ವಸಹಾಯ ಸಂಘ ಸೇರಿದ ಏತು?
ಒಂದು 7 ವರ್ಷ ಉಂಟು. ಬೇಲೆ ಹೋಯ್ನೆ ಅಂಗಡಿಯಲ್ಲಿ ಇತ್ತೆ ಅಲ್ಪ ನೋಯ್ತು ಬರ್ತೀರಿ ಇಲ್ಲಡಿ ದುಡ್ಡು ಕಟ್ಟೋಡು ಸಂಘ. ಮೇಡಮ್ ಅಂಚ ಇಲ್ಲಲ್ಲಿ ಇತ್ತೇರು ಸುಮಾರು ವರ್ಷ ಓಲ್ಲ ಮೆದ್ಕಿದ್ದೀರಿ ಏನೆಲ್ಲ ಮೆದ್ಕಾರ ಹೊಡ್ತಿದ್ದೀರಿ ಕಟ್ಟೋಡೆಂದು.
ದಾದ ಅಂತಾರೆ ಬೊಕ್ಕ?
ಈ ಕಟ್ಟು ಜ ಅಂಟ ಏನಾಡು ಇಜ್ಜಿಲ್ಲ 1 ರೂಪಾಯಿ ಇಜ್ಜ ಅಂಟೆ. ಒಳ್ತನ ಕಟ್ಟಲೇನು ಕೊಣತದ ಇಜ್ಜಿ ಅಂಡೆ. ನಿಗ್ಲು ಒಲ ಜಾಗೆ ಮಾಡ್ತೀವಿ ನಿಗ್ಲ ಹೋವಾರು ನಿಗ್ಲು ಅಂಚೆ ಇಂಚ ಸುಮಾರು ಅಂಟೀರು.
ಅಂಚ ಬಂಡೇರ.
ಮುರಣಿ ಅಂಗಾರೆ ತಾನಿ ಏನು ಕೆಲಸ ಹೋಗೋನಾಗ ಐಟ ಬತ್ತೆ ಇಂತೇರು ಮೇಡಮ್ ಅಪ್ಪ ದುಡ್ಡು ಕಟ್ಟು ಜಾರ ಇರು ತಂಡೇರು ಏನು ಕಟ್ಟುಜಿ ಮೇಡಮ್ ಎಂಗಲ ಮುರಣಿ ಪಂತನತ್ತ ಎಂಗಲ ಇಲ್ಲಡೆ ಬತ್ತಿತ್ತಾರ ತೇರು ಅನಿ ಬಂಡೆ ಏನು ಕಟ್ಟುಜಿ ಮಂತುಜಿ ಅನ್ನು ನಂಡೆ.
ಏತು ವರ್ಷ ಅಂడి ಇರು ಸಂಘ ಸೇರಿ?
ಸಂಘ 6 ವರ್ಷ ಏತ 6 ವರ್ಷ.
ಇತ್ತ ಲೋನ್?
ಎಂಕಲ ಒಟ್ಟಿಗೆ ಇಪ್ಪುನ.
ಏತು ಲೋನ್ ಉಂಡಿರ್ನ?
ಲೋನ್ ಎನ್ನ ನಾನು ದಿಂಜ ಇದ್ದಿ 5,000 ಇಪ್ಪುನ 6,000ನ ಐನು ಅಂಚ ಕಟ್ಟುಜಿ ಅಂಡೇನು ಅತ್ತದನ ದಾಯಿ ಕಟ್ಟುಜಾರು ಏನು ಕಟ್ಟುಜಿ ಎಂಕಲ ಮುರಣಿ ಪಂತು ಜನ ಕಟ್ಟು ಎಂಕಲ ಬ್ಯಾಂಕ್ ಬೋತು ಕಟ್ಟು ಬಂದು ಇರು ವಾ ಬ್ಯಾಂಕ್ ಬೋತು ಕಟ್ಟು ಬಾರ್ದು ಎಂಡೇರು ಹಂಗೆ ಅಂಡೆ ವಾ ಬ್ಯಾಂಕ್ ಕಟ್ಟ್ಯಾರಪ್ಪನ ಐಕ್ ಬೋತು ಕಟ್ಟು ಬೇ ನಂಡೆ ಅಂಚನೆ ಬಂಡೆ ಕಟ್ಟು ಬ್ಯಾಂಕ್ ಕಟ್ಟು ಬಂದು ಎಂಕಲ ಮುರಣಿ ಪಂತ ಅಂಚ ವಾ ಬ್ಯಾಂಕ್ ಕಟ್ಟಾರಪ್ಪ ಐಕ್ ಕಟ್ಟು ಬಾ ಕಟ್ಟು ಜಾರು ಕಟ್ಟುಜೇನು ಹಾಂ ಅಂದಂಡೆ ಪಂಡದಾದ್ರೆ ಐಕ್ ಐನೇರ್ದು ಕೊಂದು ಸರ್ತಿ ದುಡ್ಡು ಕಟ್ಟ್ಯಾರ ಹೋದ నేను 9 ಗಂಟೆ ಹೋದೆ 9 ಗಂಟೆ ಪೋತು ಒಂಜಿ ಗಂಟೆ ಮುಟ್ಟ ಉಂತದೆ ಏರು ರತ್ನನ ದುಡ್ಡು ಖಾಲಿ 100 ರೂಪಾಯಿ ಬಾಕಿ ಐನಿಗ್.
ಬೇಲೆ ಬುಡ್ದು ಹೋತಾರೆ.
ಬೇಲೆ ಬಿಡ್ತು ಏನ್ ದುಡ್ಡು ಕಟ್ಟ್ಯಾರ ಗೊತ್ತ ಎನ್ನ ಏ ನಾನಿ ಕಟ್ಟ್ಯಾರ. ಅಪ್ಪ ನಾ ಖಾಲಿಗೆ 100 ರೂಪಾಯಿ ಬಾಕಿ ಇತ್ತು. ಯಾಕೇನಂಡೆ ದುಡ್ಡು ಇದ್ಯಾ ವಾಲ್ ಕೊಡ್ತಿಜಾಲ ಎಂಕಲ್ಲ ಎನ್ನ ಉಂಡು ಆನಂಡೆ ಅವು ಕಟ್ಟುಡತ್ತೆ ಆನಂಡೇರು ಕಟ್ಟುಡದ್ರೆ ಎನ್ನಡೆ ಇದ್ಯಾ ಅಲ್ಲಿ ಇದ್ಯಾ ಅಲ್ಲಿ ಕೆಲಸ ಹೋತಾಳು ಪೋಲೆ ಅಂತ ಕೆಲಸ ಹೋದಾಲ್ತು ಕೊಣದು ಅಲ್ಲಿ ಆನಂಡೆ 12 ಗಂಟೆನ ಪೋತಾಲ ಅಂತ ಕೆಲಸ ಹೋದಲ್ತು. ಒಂಜಿ ಮೇಡಮ್ ಬತ್ತೇರು ಬತ್ತದ ನಂಗ ಅಲ್ಲೂ ಇಲ್ಲ ಉಲಾಯಿ ಕುಲ್ಲು ಕುಲ್ಲು ತೆಂಕು ಬಚ್ಚಿನ ಏನು ಬಿದಾಯ ಉಂಟು ನಿತ್ತೆ ಉಂತ ದಾನೇ ಇರು ಕುಲೆತ್ತಲೇಕ ಕುಲ್ಲುದು ಅಲ್ಲಿ ಉಂಟು ನಾಂಡೇರು. ಅಯ್ಯನು ಏನು ಪಂಡೆ ಏನು ಕುಲೆತ್ತಲೇಕ ಇರೇ ಪೋರ್ತಿ ನಿಗಲೇ ಕುಲ್ಲುದು ನತ್ತು ಬತ್ತದ ಉಂಟು ನತ್ತೇನು ಏನು ಬತ್ತನೆ ಅಲ್ಲಿ ಉಲಾಯಿ ಕುಲ್ಲು ಕುಲ್ಲುದು ಬಚ್ಚಿನದು ಏನು ಬಿದಾಯ ಬತ್ತ ಉಂಟುದನ ಕುಲೆತ್ತಲೇಕ ಪೋರ್ತದ ಅಲ್ಲ ಕುಲ್ಲುದು ನತ್ತು ಎನ್ನ ದುಡ್ಡು ಕಂತ ಇದ್ಯಾ ಬಾಕಿ ತಗಲ ಅಲ್ಲಿ ಒರ್ತಿನ ಮಾತ್ರ ಆತ 100 ರೂಪಾಯಿ ಬಾಕಿ ಆದನ ಆನಂಡೆ ಪಂಡೆ ಪೋಯ ಅಲ್ತು ದುಡ್ಡು ಕೊಂಡ ಅಲ್ಲ ಪೋತು ರತ್ನನ ದುಡ್ಡು ಖಾಲಿ 100 ರೂಪಾಯಿ ಬಾಕಿ ಆದನ. ಇತ್ತೆ ಮುರಾನಿ ಬತ್ತನಾಗ್ಲಿ ಖಾಲಿ 300 ರೂಪಾಯಿ ಕೊಂಡು ಬೇರ ಎಂಚ ಕೊಂಡು ಬೇರು ಕೊಂಡು ಹೋವೇರಾಗ್ಲಿ ರೇ ನಮ್ಮ ಐತಿನ ದುಡ್ಡು ಖಾಲಿ 300 ರೂಪಾಯಿ ಏನು ಮುರಾನಿ ಕೇಂಡೆ ಬತ್ತನಾಟ.
10 ರೂಪಾಯಿ ಬಾಕಿ ಅನ್ನೋ ಪುಸ್ತಕದ ಹಾಕೊಂಡಿತ್ತೀರ.
ಅಡಕ್ಕೊಂದಿತ್ತೇರು ಖಾಲಿ ಮುರಾನಿ 300 ರೂಪಾಯಿ ಕೊಂಡು ಬೇರು. ನಾ ಐದು ಜನತ ದುಡ್ಡು ಇದ್ದಾಂಡು ಇಂದಂಗಲ ಐದು ಜನ ಉಲ್ಲ ಐದು ಜನ ನಾಲ್ಕು ಜನ ಇದ್ದಾಂಡು ಖಾಲಿ 300 ರೂಪಾಯಿ ಬತ್ತೊಂದು ಹೋಯ್ಚೇರ ಕೇಂಡೇನು ಮುರಾನಿ ಅವೆಂಚ ಕೊಂಡು ಬೇರು ಮುರಾನಿ ಏನು ಪಂತನ ಇದ್ದಿ ಬಂಡೇರ ಮೇಡಮ್ ಏನು ಪಂತ ಅಂದೆ ಪಂತೇನಾ ಅಂದು ಬುಕ್ ಕೊಡ್ತೀರ ಎನ್ನ ಪಂತ ಪಂಡೆ ಪಂತ ರತ್ತ ಅಕ್ಲ ಇದ್ದಿಂದೆ ಕಲಿಪಿರತ್ತ ದಾಯಂಚ ಪನ್ಪುನ ಅಪ್ಪ ಐತೆ ಕಟ್ನೆ ಐತೆ ಏನು ಪೋತ 100 ರೂಪಾಯಿ ಬಾಕಿ ಆಯ್ನೇನು ಇದ್ದಿ ಮೇಡಮ್ ಎಲ್ಲ ಅಂತೆ ಕೊರ್ಪೆರಿ ಅಂತ ಪನ್ನೆಗ್ ಅವ ಆಪುನ ಇದ್ದಿ. ಅಪ್ಪ ಖಾಲಿ 300 ರೂಪಾಯಿ ಮಾಡಿ ಕೊಂಡು ಹೋತಿಯರ ಕೊಂಡು పోತೇರು ಐಕ ಮಂತಿಜೇರ ಅಂಚ ವನ್ನಾಗ ಅತ್ತ ಬೊಕ ಇದ್ದಾನ ಇದ್ದಾನ ಖಾಲಿ 100 ರೂಪಾಯಿ 300 ರೂಪಾಯಿ ಮತ್ತೊಂದು ಬಾರಿ ಎನ್ನಿಗೆ ಒಂಜಿ ಖಾಲಿ 100 ರೂಪಾಯಿ ಇದ್ದಾನೆಗ್ ಅವಳ ನಾಲ್ಕು ಜನ ಮಾಂತರ್ನಲ್ಲ ಇತ್ತು ನಾನು ಒಟ್ಟಿನ ಮಾತ್ರ ಇದ್ದಾನ ಕುಲೆತ್ತಲೆ ಕಂದಿರ್ದ ಐಕೆ ಏನು ಕೊರ ಬತ್ತನಲ್ದ ಪಂಡೆ ಅವೇ ಮೇಡಮ್ ಪಂಡೆ ಎಂಚ ಮೇಡಮ್ ಬತ್ತೇರು ಸುಮಿತಾ ಇದು ಸುಮಿತ್ರತ ಸುಮಲತಾ ಸುಮಲತಾ ಮೇಡಮ್ ಪಂಡೆ ಏನು ಇಂಕಲ ಧರ್ಮಸ್ಥಳ ಸಂಘಡು ಧರ್ಮಸ್ಥಳ ಸಂಘದ ಪುದಾರ್ ಪಂಡದು ದುಡ್ಡು ದೇತದು ಎಂಕಲ ಕಟ್ಟನೆ ಬಾಕಿ ಬಾಪುಚೆ ಮೇಡಮ್ ಎಂಕಲ ಉಣುಪ್ಪೆ ತಿನ್ಪುಣ ಅಂತೇನು ಮನಿ ತೀರ ಅಂಚ ಬಂತೀರ ಬಂತೇರ್ದಂಡೆ ಅಂಚನೆ ಬಂತೇರಿಂದು ಬಾಕಿ ಬಂತು ಜನ ಅಂಚನೆ ಬಂತೆ ಮನಿ ಈತಿ ಜೇರ ಅಂಚ ವನ್ನಿಗ್.
ಅಂಚನ ನನ್ನ ಕಟ್ಟು ಜಿಂದು.
ಏನು ಕಟ್ಟನಾನೆ ಇದ್ದಿ ಅಂಚಲ ಮುರಣಿ ಪನ್ನೆ ಅಂಚ ಬಂಡೆ ಎನ್ನ ಉಲ್ತಾಯದ ದುಡ್ಡು ಉಂಟು ಐನು ಕಟ್ಪ್ಲೆ ಅಂತೆ ಉಳಿತಾಯ ದುಡ್ಡು ಉಂಡತ್ತ ಏನು ಕಟ್ಟುಜಿ 5,000 ಉಂಡತ್ತ ಏನ ಎಲ್.ಐ.ಸಿದ ಉಂಡು ಮುಖ ಉಳಿತಾಯ ಮಂತನ ಉಂಡತ್ತ.
ಹೆಚ್ಚ ಕಟ್ಟು ದಿನ ಪಿರ ಕೊರಡು ನೀರು.
ಕೊರಡು ಇಂಕ್ ಹೆಚ್ಚಿಗೆ ಏನು ಕಟ್ಟು ನೀರಿತ್ತಿನ ಕೊರಡು ಬಿರ ಅಂಚ.